ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜನು ಯಾವ ವಿಧದಿಂದಲಾದರೂ ತನ್ನ ಭಂಡಾರವನ್ನು ವೃದ್ಧಿಪಡಿಸಿಕೊಳ್ಳಬೇಕೆಂದು, ಕಳ್ಳನಾದರೂ ನಿಶೇಷವಾಗಿ ಪರಸ್ವತ್ತನ್ನು ಕದ್ದುಕೊಂಡು ಹೋಗಬಾರದೆಂದು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ನೂರ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ರಾಜನು ತನ್ನ ರಾಜ್ಯದಿಂದಲೂ ಪರ ರಾಜ್ಯಗಳಿಂದಲೂ ಧನವನ್ನು ಸಂಗ್ರಹಿಸಿಡಬೇಕು. ಧನದಿಂದಲೇ ಧರ್ಮವು, ಧರ್ಮವೇ ರಾಜ್ಯಕ್ಕೆ ಮೂಲವು. ಆದುದರಿಂದ ರಾಜನು ಭಂಡಾರವನ್ನು ವೃದ್ಧಿಗೊಳಿಸುತ್ತಾ ಬರಬೇಕು. ಅದನ್ನು ಎಚ್ಚರದಿಂದ ರಕ್ಷಿಸಿಕೊಳ್ಳಬೇಕು. ಅದರ ಬಲದಿಂದಲೇ ರಾಜನು ಲೋಕಕ್ಕೆ ಉಪಕಾರವನ್ನು ಮಾಡಬಲ್ಲನು. ಇದೇ ಸನಾತನ ಧರ್ಮವು. ಬೊಕ್ಕಸವನ್ನು ಅತಿ ಶುದ್ಧ ಮನಸ್ಸಿನಿಂದಲಾಗಲಿ ಅತಿ ಕ್ರೂರ ಸ್ವಭಾವದಿಂದಾಗಲಿ ನಿಗ್ರಹಿಸಲು ಸಾಧ್ಯವಿಲ್ಲ. ಈ ಎರಡು ಗುಣಗಳಿಗೂ ಮಧ್ಯಮವಾದ ಗುಣವನ್ನು ಹಿಡಿದೇ ಕೋಶವನ್ನು ವೃದ್ಧಿಗೊಳಿಸಬೇಕು. ಬಲಹೀನನಿಗೆ ಹಣವಿಲ್ಲ, ಹಣವಿಲ್ಲದವನಿಗೆ ಬಲವಿಲ್ಲ, ಬಲವಿಲ್ಲದವನಿಗೆ ರಾಜ್ಯವಿಲ್ಲ, ರಾಜ್ಯವಿಲ್ಲದವನಿಗೆ ಸಂಪತ್ತಿಲ್ಲ. ದೊಡ್ಡ ಪ್ರಭು ಪದವಿಯಲ್ಲಿ ಇರುವವರಿಗೆ ಧನಹಾನಿಯು ಪ್ರಾಣಹಾನಿಗೆ ಸಮಾನವು. ಆದುದರಿಂದ ರಾಜನು ತನ್ನ ಬೊಕ್ಕಸದ ಬಲವನ್ನು, ಮಿತ್ರ ವರ್ಗಗಳನ್ನು ವೃದ್ಧಿಪಡಿಸಬೇಕು. ಬೊಕ್ಕಸವಿಲ್ಲದ ರಾಜನನ್ನು ಅವನ ಪ್ರಜೆಗಳೇ ಅವಮತಿಸುವರು. ಅವನು ಕೊಡತಕ್ಕ ಸ್ವಲ್ಪ ಧನದಲ್ಲಿ ತೃಪ್ತಿಯಿಲ್ಲದೆ ಸೇವಕರು ಕಾರ್ಯೋತ್ಸಾಹವನ್ನು ತೋರಿಸರು. ಬೊಕ್ಕಸವಿಲ್ಲದವನು ಎಂತಹ ಕೆಲಸವನ್ನು ಮಾಡಿದರೂ ಅದಕ್ಕಾಗಿ ಯಾರೂ ಸಂತೋಷ ಪಡಲಾರರು. ರಾಜನ ಗೌರವಕ್ಕೆ ಅವನ ಸಂಪತ್ತೇ ಮೂಲ ಕಾರಣವಾಗಿರುವುದು. ಸ್ತ್ರೀಯರ ಗುಹ್ಯಾಂಗಗಳನ್ನು ವಸ್ತ್ರವು ಹೇಗೋ ಹಾಗೆ ರಾಜರ ಸಂಪತ್ತೇ ಅವರ ದೋಷಗಳನ್ನೆಲ್ಲ ಮರೆಸಿಡುವುದು. ರಾಜನಿಂದ ಶಿಕ್ಷೆಗೆ ಪಾತ್ರರಾದ ವೈರಿಗಳು ಅವನ ಸಂಪತ್ತನ್ನು ನೋಡಿ ಕರುಬುವರು. ಆದರೂ ನಾಯಿಗಳಂತೆ ಅವನ ಸೇವೆ ಮಾಡುವರು. ಆದರೆ ಕೆನ್ನಾಯಿಗಳಂತೆ ಕೋಪದಿಂದ ಮೇಲೆ ಬಿದ್ದು ಕೊಲ್ಲುವುದಕ್ಕೂ ಆತುರಗೊಂಡಿರುವರು. ಅಂತಹ ರಾಜನಿಗೆ ನೆಮ್ಮದಿಯಲ್ಲಿಯದು. ಆದುದರಿಂದ ರಾಜನು ಯಾವಾಗಲೂ ಪ್ರಯತ್ನ ಪರನಾಗಿಯೇ ಇರಬೇಕು. ಆಯಾಸದಿಂದ ಮತ್ತನಾಗಿರಬಾರದು. ಪ್ರಯತ್ನವೇ ಪೌರುಷವು. ಬಿದಿರಿನಂತೆ ಬಿನ್ನಿಲ್ಲದ ಸ್ಥಳದಲ್ಲಿಯಾದರೂ ಬಲಾತ್ಕಾರದಿಂದ ಮುರಿಯಬಹುದೇ ಹೊರತು ರಾಜನು ತಲೆಬಗ್ಗಿಸಬಾರದು. ಕಾಡಿಗೆ ಹೋಗಿ ವನ ಮೃಗಗಳು ಮೃಗಗಳೊಡನೆಯಾದರೂ ವಾಸ ಮಾಡಬಹುದೇ ಹೊರತು ಮರ್ಯಾದೆಯನ್ನು ಮೀರುವ ಅಥವಾ ಕಳ್ಳತನದಿಂದ ವರ್ತಿಸುವ ಮಂತ್ರಿ ಮುಂತಾದವರ ಸಹವಾಸದಲ್ಲಿ ಇರಬಾರದು. ಕಾಡಿನ ಕಳ್ಳರಿಂದಲಾದರೂ ಕಷ್ಟ ಕಾಲದಲ್ಲಿ ಸಹಾಯ ಮಾಡಬಲ್ಲ ಜನರನ್ನು ಒದಗಿಸುವುದು ಕಷ್ಟವಲ್ಲ. ಆದರೆ ಮರ್ಯಾದೆ ಇಲ್ಲದ ರಾಜನನ್ನು ಕಂಡರೆ ಎಂತಹವರು ಭಯಪಡುವರು.
ದಯಾ ದಾಕ್ಷಿಣ್ಯವನ್ನು ಅರಿಯದೆ ಘೋರ ಕೃತ್ಯಗಳನ್ನು ಮಾಡುವ ಕಳ್ಳರು ಕೂಡ ಮರ್ಯಾದೆಯಿಲ್ಲದ ರಾಜನಲ್ಲಿ ಭಯದಿಂದ ಶಂಕಿಸುವರು. ಆದುದರಿಂದ ರಾಜನು ಇತರರ ಮನಸ್ಸನ್ನು ನೋಯಿಸದ ಹಾಗೆ ಮರ್ಯಾದೆಯನ್ನು, ನಿಯತವಾದ ಕಟ್ಟುಪಾಡನ್ನು ದೃಢವಾಗಿ ಕಾಪಾಡಬೇಕು. ಕಾರ್ಯವು ಅಲ್ಪವಾಗಿದ್ದರೂ ಅದೊಂದು ನಿಯಮದಿಂದ ಕೂಡಿದ್ದರೆ ಗೌರವಾರ್ಹವೆನಿಸುವುದು. ಈ ಪ್ರಪಂಚದಲ್ಲಿಯಾಗಲಿ ಪರಲೋಕದಲ್ಲಿಯಾಗಲಿ ನಂಬಿಕೆ ಇಲ್ಲದ ನಾಸ್ತಿಕ ಜನರಲ್ಲಿ ವಿಶ್ವಾಸವು ಯುಕ್ತವಲ್ಲ. ನಾಸ್ತಿಕ್ಯಕ್ಕೆ ಅಂಜತಕ್ಕ ಸಾಧು ಸ್ವಭಾವವುಳ್ಳ ಕಳ್ಳರು ಪರದ್ರವ್ಯವನ್ನು ಅಪಹರಿಸಿದರೂ ಅದು ಹಿಂಸೆ ಎನಿಸಲಾರದು. ಕಳ್ಳರಾದರೂ ತಮ್ಮ ಮರ್ಯಾದೆಗೆ ಮೀರಿ ಹೋಗದವರಾಗಿದ್ದರೆ ಅವರಲ್ಲಿ ಪ್ರಾಣಿಗಳು ಪ್ರೇಮದಿಂದ ನಡೆದುಕೊಳ್ಳುವವು. ಯುದ್ಧಕ್ಕೆ ಬಾರದವನನ್ನು ಕೊಲ್ಲುವುದು, ಪರಸ್ತ್ರೀಯರನ್ನು ಸೆಳೆಯುವುದು, ಕೃತಜ್ಞತೆ, ಬ್ರಾಹ್ಮಣ ಸ್ವತ್ತನ್ನು ಅಪಹರಿಸುವುದು, ಕೈಗೆ ಸಿಕ್ಕಿದುದರಲ್ಲಿ ಯಾವುದನ್ನು ಬಿಡದೆ ನಿಶೇಷವಾಗಿ ಕದ್ದುಕೊಂಡು ಹೋಗುವುದು, ಸ್ತ್ರೀಯರನ್ನು ಅಪಹರಿಸುವುದು, ಗ್ರಾಮಗಳಿಗೂ ನಗರಗಳಿಗೂ ನುಗ್ಗಿ ತಾನೇ ಅದಕ್ಕೆ ಒಡೆಯನಂತೆ ಆಕ್ರಮಿಸಿಕೊಳ್ಳುವುದು, ಇಂತಹವುಗಳೆಲ್ಲ ಕಳ್ಳತನದಲ್ಲಿಯೂ ನಿಂದನೀಯವಾದ ಕಾರ್ಯಗಳೆನಿಸುವವು. ಇಂತಹ ಕಾರ್ಯಗಳನ್ನು ಮಾಡುವವನು ದೋಷಕ್ಕೆ ಒಳಗಾಗುವನು. ಆದುದರಿಂದ ಕಳ್ಳರು ಕೂಡ ಇಂತಹ ಕಾರ್ಯಗಳನ್ನು ಮಾಡಬಾರದು. ಕಳ್ಳನನ್ನು ಅಡಗಿಸುವುದಕ್ಕಾಗಿ ಅವನಲ್ಲಿ ಮೆಲ್ಲಗೆ ಸ್ನೇಹವನ್ನು ಮಾಡಿಕೊಂಡು ತನ್ನಲ್ಲಿ ಅವನಿಗೆ ನಂಬಿಕೆಯುಂಟಾಗುವಂತೆ ಮಾಡಿ ಅವನ ಮರ್ಮಗಳನ್ನೆಲ್ಲ ತಿಳಿದುಕೊಂಡರೆ ಅವನು ಕದ್ದು ತಂದುದನ್ನೆಲ್ಲ ನಿಶೇಷವಾಗಿ ಕಿತ್ತುಕೊಳ್ಳಬಹುದು ಎಂಬುದೇನೋ ನಿಶ್ಚಯವೇ. ಹೀಗೆ ಕಳ್ಳರೊಡನೆ ವ್ಯವಹರಿಸುವಾಗಲೂ ರಾಜನು ಅವರನ್ನು ನಿಶೇಷವಾಗಿ ನಾಶ ಮಾಡಬಾರದು. ಅವರನ್ನು ತನ್ನ ವಶ ಮಾಡಿಕೊಳ್ಳಬೇಕು. ತಾನು ಬಲಿಷ್ಠನೆಂಬ ಹೆಮ್ಮೆಯಿಂದ ಅಂತಹವರ ವಿಷಯದಲ್ಲಿ ಕ್ರೂರನಾಗಿರಬಾರದು. ಕಳ್ಳತನದಲ್ಲಿಯೂ ತನಗೆ ಸಿಕ್ಕಿದುದನ್ನೆಲ್ಲ ದೋಚಿಕೊಂಡು ಹೋಗದೆ ಅಲ್ಪ ಸ್ವಲ್ಪವನ್ನಾದರೂ ಉಳಿಸಿ ಹೋಗುವುದು ಧರ್ಮವು. ಹಾಗೆ ಉಳಿಸಿ ಹೋದವನಿಗೆ ತಮಗೂ ಆಪತ್ತಿನಲ್ಲಿ ಎಲ್ಲವೂ ನಷ್ಟವಾಗದೆ ಉಳಿಯುವ ಸಂಭವವುಂಟು. ಹಾಗಿಲ್ಲದೆ ನಿಶೇಷವಾಗಿ ಕಳ್ಳತನ ಮಾಡುವವನಿಗೆ ತನ್ನ ಸ್ವತ್ತು ನಿಶೇಷವಾಗಬಹುದು ಎಂಬ ಭಯವು ಯಾವಾಗಲೂ ಇದ್ದೇ ಇರುವುದು. ಇದು ನೂರ ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.